Audio Jungle.
Doctor Vidyaswamy ಅವರೇ ಹಾಗೂ ನನ್ನೆಲ್ಲ Inner Wheel Club members, not members, they are not, they are my friends, sister, everything to me. ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಮಹಿಳೆಯರಿಗೂ ಕೂಡ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಹಾಗೂ ನಮ್ಮ ಈ ಇನ್ನರ್ ವೀಲ್ ಕ್ಲಬ್ ಫಂಕ್ಷನ್ಗೆ ಎಲ್ಲರಿಗೂ ಸುಸ್ವಾಗತ. ಸತತವಾಗಿ 2 ವರ್ಷದಿಂದ ಇನ್ನರ್ ವೀಲ್ ಕ್ಲಬ್ ಪ್ರೆಸಿಡೆಂಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇನ್ನರ್ ವೀಲ್ ಕ್ಲಬ್ ಸಂಕೇಶ್ವರ್ ಸ್ಟಾರ್ಟ್ ಆಗಿ ಈಗ 2 ವರ್ಷ ಆಯ್ತು. 2023ರಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ ಇದನ್ನ. ನಾವು ಸ್ಟಾರ್ಟ್ ಮಾಡಿದಾಗ ಕೇವಲ ನಾವು 10 ಮೆಂಬರ್ಸ್ ಇದ್ವಿ. ಈಗ ನಾವು 22 ಜನ ಅದೀವಿ ಅಂತ ಹೇಳಿ ನಾನೀಗ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ಆಕ್ಚುಲಿ ನನಗೆ ಉತ್ಸುಕ ಆಗ್ತಾ ಇದೆ ಅಂತಂದ್ರೆ, ಈ ಒಂದು ಫಂಕ್ಷನ್ಗೆ ನಾವು 15 ದಿವಸ ಆಯ್ತು, ಎಲ್ಲರೂ ಕಾಯ್ತಾ ಇದ್ದೀವಿ. ಇದು ಮಹಿಳಾ ಕಾರ್ಯಕ್ರಮ ಆಗಿರೋದ್ರಿಂದ ಈಚ್ ಅಂಡ್ ಎವ್ರಿ ಪಾಯಿಂಟ್ ಎಲ್ಲರೂ ಮಹಿಳೆಯರು ಅದನ್ನ ಬಿಟ್ಟಿವೇನು, ಇದನ್ನ ಬಿಟ್ಟಿವೇನು, ಎಲ್ಲೋ ಅಲ್ಲಿ ಮಿಸ್ಟೇಕ್ ಆಯ್ತು, ಇಲ್ಲಿ ಮಿಸ್ಟೇಕ್ ಆಯ್ತು.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಕ್ರಿಯಾಶೀಲ, ಸದಾ ಸಮಾಜಮುಖಿ ಕಾರ್ಯ ಮಾಡುತ್ತಾ ಉತ್ತಮ ಹೆಗ್ಗಳಿಕೆ ಹೊಂದಿದ world largest women's voluntary organisation ಇರುವ Inner Wheel Club of Sankeshwar Pride International Inner Wheel theme 2024-25 Heart Beat of Humanity. ಇಂದು 9 ಮಾರ್ಚ್ 2025ರಂದು ಸಂಕೇಶ್ವರ ನಗರದ ಶಂಕರ್ಲಿಂಗ್ ಕಾರ್ಯಾಲಯದ ಹಾಲ್ನಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಆಕರ್ಷಕವಾಗಿ, ಅಂದಚಂದವಾಗಿ, ಯಶಸ್ವಿಯಾಗಿ ಜರುಗಿತು. Fireless cooking, pot painting and decoration, singing competition, fashion show with ramp walk, ವಿವಿಧ ಸ್ಪರ್ಧೆಗಳು ನಡೆದವು. ವಿಜೇತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ತಿಂಡಿ ತಿನಿಸು ಸ್ಟಾಲ್ಗಳು ಕೂಡ ಇದ್ದವು. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸೌ ಸೀಮಾ ಶ್ರೀಕಾಂತ್ ಹತ್ನೂರಿ, ನಗರಾಧ್ಯಕ್ಷರು, ಪುರಸಭೆ ಸಂಕೇಶ್ವರ್, ಸೌ ಸ್ವಾತಿ ಕೋರಿ, ನಿಕಟಪೂರ್ವ ನಗರಾಧ್ಯಕ್ಷರು, ನಗರಸಭೆ ಗಡಿಂಗ್ಲಸ್, ಸೌ ವಿದ್ಯಾಸ್ವಾಮಿ, Director, AIMR MBA College, Sankeshwar, Archana Burje, IWC President, Nipani, Club President Doctor Revathi Ambli, Club Secretary Aarti Jadhav ಮತ್ತು ಆಲ್ ಕ್ಲಬ್ ಮೆಂಬರ್ಸ್, ಅಲ್ಲದೆ ನಿಪ್ಪಾಣಿ, ಚಿಕ್ಕೋಡಿ, ಗಡಿಂಗ್ಲಸ್ದಿಂದ ಕ್ಲಬ್ದ ಪದಾಧಿಕಾರಿಗಳು, ಸದಸ್ಯರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ब्रह्माच्युतशङ्कर प्रभृतिभिः देवैः सदा वन्दिता सा मां पातु सरस्वती भगवती निःशेषजाड्यापहा, निःशेषजाड्यापहा. ಧನ್ಯವಾದ.
I request Shanta Shankar Hegde, Sunshine School, Sunshine Pre-Primary School, Sankeshwar, Gauri Patil, Preeti Parlor, Madhuri Kurkeri, Cafe Private. Please come on the stage.
ನೀವೆಷ್ಟು ಫೈನಾನ್ಷಿಯಲಿ ನಿಮ್ ಗಂಡನ ಮ್ಯಾಗ ಇನ್ಶೂರೆನ್ಸ್ ಅಲ್ಲ, but how independent you are financially, ಅದು ಬಹಳ ಇಂಪಾರ್ಟೆಂಟ್, ಅದು ಬಹಳ ಮಹತ್ವ. ಮತ್ತು ಮೂರನೇ ಮಹತ್ವದ ಮಾತಂದ್ರ how healthy you are, because ಇವಾಗೆಲ್ಲ ನೋಡಿದ್ರ ಫೈನಾನ್ಷಿಯಲಿ ಬಹಳಷ್ಟು ಹೆಂಗಸರು ಕೆಲಸ ಮಾಡಿ ರೊಕ್ಕ ಬಳಸ್ತಿದ್ದಾರೆ. ಬಹಳ ಜನ ರೊಕ್ಕ ಬಳಸಿ ಹೊರಗಡೆ ಹೋಗಿ ಅವ್ರಿಗೆ ಏನೇನೋ ಎಜುಕೇಶನ್ ಚೆನ್ನಾಗಿದೆ. ಥರ್ಡ್ ಇಂಪಾರ್ಟೆಂಟ್ ಥಿಂಗ್, ನಮ್ ಸರಿಯಾಗಿ ಹೆಲ್ತ್ ಇರ್ತಾ ಇಲ್ಲ. ಸೊ ನನ್ನ ಅನುಗುಣವಾಗಿ, if I say what is women empowerment is, ಇವು ಮೂರು ಮಾತು. ಒಂದು, ಚಲೋ ಎಜುಕೇಶನ್ ತಗೋಬೇಕು. ಎರಡನೇದು, ಫೈನಾನ್ಷಿಯಲ್ ಡಿಪೆಂಡೆನ್ಸಿ ಇರಬೇಕು. You should not be depending on your husband or father, anyone. And ಮೂರನೇ ಇಂಪಾರ್ಟೆಂಟ್ ಮಾತಂದ್ರ ನೀವು ಹೆಲ್ದಿ ಆಗಿರ್ಬೇಕು, because ಇವಾಗ ಲೈಫ್ ಸ್ಟೈಲ್ ಬಹಳ ಡಿಫಿಕಲ್ಟ್ ಆಗಿದೆ and we are having lot of diseases. Women ಬಹಳ ಡಿಸೀಸಸ್ ಬರ್ತಾ ಇದ್ದೇವೆ. ಅದಕ್ಕೆ we have to take care of the health. I will stop by telling one story, one, I can say two stories.
ಆಗೋದಿಲ್ಲ ಅನ್ಸುತ್ತೆ. ನಾನು ಕರ್ನಾಟಕದ ಬಂಜಾರ ಸಂಸ್ಕೃತಿಯನ್ನ ರೀಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಸಂಸ್ಕೃತಿ, ಈ ಬಂಜಾರ ಸಂಸ್ಕೃತಿ ಭಾರತದ ಪ್ರತಿಯೊಂದು ರಾಜ್ಯದಲ್ಲಿಯೂ ನೆಲೆಯೂರಿದೆ. ನಾವು ಒಂದೇ ಸ್ಟೇಟ್ಗೆ ಸೀಮಿತವಾಗಿಲ್ಲ. We are not from any one state. ನಾವು ಭಾರತದ ಪ್ರತಿಯೊಂದು, ಬಂಜಾರ ಮೀನ್ಸ್ ನಾವು ಅಲೆಮಾರಿಗಳು.
ಎಲ್ಲಿ ನೆಲೆಯೂರಿದ್ದೀವಲ್ಲ, ಆ ರಾಜ್ಯ ಸಂಸ್ಕೃತಿಗೆ ನಾವು ಸೇರ್ಪಡೆಯಾಗಿದ್ದೀವಿ. ನಾವೀಗ ನಾನು ಕರ್ನಾಟಕದ ಬಂಜಾರ. ಹೀಗೆ ರಾಜಸ್ಥಾನ್, ಗುಜರಾತ್, ಮಧ್ಯಪ್ರದೇಶ್, ದೆಹಲಿ, ತಮಿಳುನಾಡು, ಆಂಧ್ರ ಪ್ರದೇಶ್ ಎಲ್ಲ ಒಂದು ರಾಜ್ಯಗಳಲ್ಲಿಯೂ ನಮ್ಮ ಬಂಜಾರ ಸಂಸ್ಕೃತಿ ನೆಲೆಯೂರಿದೆ. ನಮ್ಮ ಬಂಜಾರದಲ್ಲಿರುವಂತಹ ಮಂಗ್ಲಿಬಾಯಿ ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಫೇಮಸ್ ಸಿಂಗರ್. ಹೀಗೆ ಪ್ರತಿಯೊಂದು ರಾಜ್ಯದಲ್ಲಿಯೂ ನಮ್ಮ ಒಂದು ಸಂಸ್ಕೃತಿ ಹೆಮ್ಮೆಯಿಂದ ತಲೆ ಎತ್ತಿ ಬೆಳಿ.
आदिशक्ती तू, आदिशक्ती तू, प्रभूंची भक्ती तू, फाशीची राणी तू, मावळ्यांची भवानी तू. ना वाकणार ना झुकणार, अन्यायाविरुद्ध पलटीने वार करणार, सन्मानाने जगणार आणि सन्मानानेच मरणार. ही हिंदवी स्वराज्य आहे, जिथे घराघरांची पूजा केली जाते. मराठीच्या मुलींना ज्या हाताने फुगडी घालता येते, त्याच हाताने मारता येते. बोला हर हर.